Hi guys, good morning. ಹೇಗಿದ್ದೀರಾ ನೀವೆಲ್ಲ? ನಾವಂತೂ ಸೂಪರ್ ಆಗಿದ್ದೀವಿ. Welcome back to YouTube channel Pravasi Jeevana Jowil Vlogs. ಇವತ್ತೇನು ಇವಳು ತೋಟದ ಮಧ್ಯದಲ್ಲಿ ನಿಂತ್ಕೊಂಡು ವಿಡಿಯೋ ಶೂಟ್ ಮಾಡ್ತಿದ್ದಲ್ಲ ಅಂದ್ಕೊಂಡಿದ್ದೀರಾ? ಇವತ್ತಿನ ವ್ಲಾಗ್ ಒಂದು ಸ್ಪೆಷಲ್ ವ್ಲಾಗ್. ಯಾಕಂತ ಹೇಳಿದ್ರೆ ನಮ್ಗೆ ಒಬ್ರು ಸ್ಪೆಷಲ್ ಪರ್ಸನ್ ಅವರ ಮನೆಗೆ ವಿಡಿಯೋ ಶೂಟ್ ಮಾಡ್ಲಿಕ್ಕೆ ಕರೆದಿದ್ದಾರೆ. ಅವರು ಬ್ಯಾರಿನಲ್ಲಿ ವರ್ಕ್ ಮಾಡ್ತಾ ಇದ್ದಾರೆ. ಸೊ ಅವರು ರಜೆಯಲ್ಲಿ ಬಂದಿದ್ದಾರೆ. ಅವರು ಊರಲ್ಲಿ ಕೃಷಿಯನ್ನು ಮಾಡ್ತಾ ಇದ್ದಾರೆ. ಸೊ ಅವರ ಕೃಷಿಯ ಬಗ್ಗೆ ತಿಳಿಸ್ಲಿಕ್ಕಂತ ನಮ್ಗೆ ಅವರು ಫಾರ್ the first time ಒಬ್ರು ನಮ್ಮನ್ನ ಅವರ ಮನೆಗೆ ವಿಡಿಯೋ ಶೂಟ್ ಮಾಡ್ಲಿಕ್ಕೆ ಕರೆದಿದ್ದಾರೆ. ಅವರ ಕೃಷಿ, ಅವರ ತೋಟ, ಅದರ ಬಗ್ಗೆ ಎಲ್ಲ ಅವರು ಮಾತಾಡ್ತಾರೆ. ಸೊ ನಮ್ಮ ಈ ವ್ಲಾಗ್ ಅಲ್ಲಿ ನೀವು ಕೂಡ ಬನ್ನಿ. ಸೊ ನಮ್ಮ ಈ ವ್ಲಾಗ್ ಅನ್ನ ನೋಡೋಣ ಬನ್ನಿ ನಮ್ಮ ಜೊತೆ. ನೋಡಿ ಗೈಸ್, ನಾವು ಅವರ ಮನೆಗೆ ರೀಚ್ ಆಗಿದ್ದೇವೆ. ಬನ್ನಿ ನಮ್ಮ ಜೊತೆ ಅವರ ಮನೆಗೆ ಹೋಗುವ. ಅಳ್ಳೆ ಪೇಟೆ ಬಿತ್ತರ ಮಗ ಪೇಟೆ ಬೇನ್ ದಿಸ್ತಾನೆ, ಮಗ ಪೇಟೆ ಬೇನ್ ದಿಸ್ತ.
Women.
ಅವ್ರು ಆಕ್ಚುಲಿ ಮನೆಯಲ್ಲಿಲ್ಲ, ಅವರು ಅವರ ತೋಟದಲ್ಲೇ ಇದ್ದಾರೆ. ಬನ್ನಿ ನಾವು ಅವರ ತೋಟಕ್ಕೆ ಹೋಗೋಣ. ಎಂತ ಒಂದು. ಏಯ್. ಬನ್ನಿ, ಇದು ಅವ್ರದ್ದು ಹೊಸ ಜಾಗ, ಅವರು ಕೃಷಿ ಮಾಡಿದ ಜಾಗ. ಬನ್ನಿ ನಾವು ತೋರಿಸ್ತೇವೆ. ಇವತ್ತಿಗೆ ನೋವು ಜಾಗ. ನೋಡಿ ಗೈಸ್, ಇವರೇ ನಮ್ಮ ಅಂಕಲ್. ಇದೇ ಇವರ ಜಾಗ. ನೀವು ನೋಡಿದ್ರೆ ಈಗ ಇವರು ಇವರ ಪರಿಚಯ ನಿಮ್ಗೆ ಹೇಳ್ತಾರೆ, ನೀವು ಕೇಳಿ.
ನಾನು ನವೀನ್ ಮೆಂಡೋನ್ಸ ಅಂತ, ಕೊಂಕಣಿಯಲ್ಲಿ ಸ್ವಲ್ಪ ಸ್ವಲ್ಪ ಬರೆಯುತ್ತೇನೆ, ಲೇಖಕ. ಮತ್ತೆ ಬ್ಯಾರಿನಲ್ಲಿ ಸಾಧಾರಣ ಒಂದು 35 ವರ್ಷದಿಂದ ಇದ್ದೇನೆ. ಆದರೂ ನಮಗೆ ಊರಿನದ್ದು ಮಣ್ಣಿನದ್ದು ತುಂಬಾ ಆಸೆ. ಅದಕ್ಕಾಗಿ ಊರಿಗೆ ಬಂದು ಒಂದು 2 ತಿಂಗಳಿಗೊಮ್ಮೆ 3 ತಿಂಗಳಿಗೊಮ್ಮೆ ಬಂದು ಇದೆಲ್ಲ ಕೃಷಿ ಎಲ್ಲ ಮಾಡುದು ನನಗೆ ತುಂಬಾ ಹವ್ಯಾಸ. ಅದಕ್ಕಾಗಿ ಈ ತೋಟವನ್ನು ಡೆವಲಪ್ ಮಾಡಿದ್ದೇನೆ. ಈಗ ಸ್ವಲ್ಪ ಸ್ವಲ್ಪ ಇದು ನಮ್ಮದು ಮನೆ. ಈ ಕಡೆ ನಮ್ಮದು ತೋಟ ಎಲ್ಲ ಉಂಟು. ಸಾಧಾರಣ ಒಂದು 75 ತೆಂಗಿನ ಮರ ಉಂಟು, ಒಂದು 100 ತೆಂಗಿನ ಮರ ಮತ್ತು 50-60 ಕಂಗಿನ ಮರ ಉಂಟು. ಹಾಗೆ ಇವಾಗ ಎಲ್ಲ ತೋಟಕ್ಕೆ ಎಲ್ಲ ಗೊಬ್ಬರ ಗಿಬ್ಬರ ಎಲ್ಲ ಮಾಡುವುದು ಅದು ಟೈಮ್ ಈಗ ರೆಡಿಯಾಗಿದೆ. ಅದಕ್ಕೆಲ್ಲ ಕೆಲಸದವರು ಬಂದಿದ್ದಾರೆ ಮತ್ತೆ ಈಗ ಹಾಕ್ತಾ ಇದ್ದಾರೆ. ಇದು ನಮ್ಮ ಪರಿಚಯ.
ಈ ಜಾಗ ತಗೊಂಡು ಎಷ್ಟು ವರ್ಷ ಆಯ್ತು ಅಂಕಲ್ ನೀವು?
ಸಾಧಾರಣ ಒಂದು 8 ವರ್ಷ ಆಯ್ತು.
8 ವರ್ಷ ಆಯ್ತಲ್ವಾ?
ಅಲ್ಲ, ಮೊದಲಿನಿಂದಲೇ ನಮ್ದು ಮನೆ ಎಲ್ಲ ಬದಿಯದ್ದೆಲ್ಲ ನಮ್ದೇ ಅದು ಇತ್ತು.
ಇತ್ತು. ಬಟ್ ಇದು ಹೊಸದ್ ತಗೊಂಡದಲ್ವಾ ನೀವು?
ಅದು ಪುನಃ ಇದು ಹೊಸತು.
ಹೊಸದ್.
ಹೌದು ಹೌದು,
ಸೊ ಇದು ಕೃಷಿಗಂತಲೇ ನೀವು ತಗೊಂಡಿರೋ ಜಾಗ.
ಕೃಷಿಗಂತಲೇ.
ಸೊ ಇಲ್ಲಿ ನೀವು ಎಷ್ಟು ಅಡಿಕೆ ಇದನ್ನ ನೆಟ್ಟಿದ್ದೀರಾ?
ಇದರಲ್ಲಿ ಸಾಧಾರಣ ಒಂದು 50 ಉಂಟು ಒಟ್ಟಿಗೆ.
50 ಉಂಟು.
ಇದರಲ್ಲಿ ಮತ್ತು ಅದರಲ್ಲಿ ಕೂಡ 50 ತನಕ ಉಂಟು, 50-60.
50 ಉಂಟು. ಸೊ ಇವಾಗ ನೀವು ಇದಕ್ಕೆ ಗೊಬ್ಬರ ಹಾಕ್ತಾ ಇದ್ದೀರಿ, ಇದ್ರಲ್ಲಿ ಏನೆಲ್ಲ ಇದಿದೆ, ಮಿಕ್ಸರ್ ಇದೆ?
ಅದು ಮೊದಲು ಕೆಳಗೆ DDT ಹಾಕಿದ್ದು, ಯಾಕೆಂದ್ರೆ ಹುಳಗಳು ಬಂದು ಅದು ಬರ್ತಲ್ಲ, ಅದಕ್ಕಾಗಿ DDT ಆಗುದು.
DDT ಬರ್ತದೆ ಅದಕ್ಕೆ.
ನಂತರ ಅದರ ಮೇಲೆ ಸ್ವಲ್ಪ ತೆಪ್ಪು, ಈ ಕಡೆ ಇದು ತೆಪ್ಪು ಉಂಟಲ್ಲ, ತೆಂಗಿನಕಾಯಿದು ತುರಿ ಅದೆಲ್ಲ ಹಾಕಿ ಕೆಳಗೆ ಹಾಕುದು.
ತೆಂಗಿನಕಾಯಿ
ಯಾಕೆಂದ್ರೆ ಅದು ನೀರು ಅದರಲ್ಲಿ ಉಳಿತದೆ.
ಉಳಿತದೆ.
ನಂತರ ಗೊಬ್ಬರ ಹಾಕುದು.
ಓಕೆ.
ನಂತರ ಅದು ಎಲ್ಲ ತೆಂಗಿನದ್ದು ಮರದ್ದು ಅದು ಕಲ್ಪವೃಕ್ಷ ಅಂತ ಹೇಳ್ತಾರಲ್ಲ, ಅದರದ್ದು ಎಂತ ಎಲ್ಲ ಉಂಟು ಅದರಲ್ಲೆಲ್ಲ ಕಸರ ಇದರಲ್ಲಿ ಹಾಕ್ತೇವೆ ನಾವು.
ಓಕೆ.
ಗೊಬ್ಬರ ಕೂಡ ಹಾಕ್ತೇವೆ. ಮತ್ತು ಅದಕ್ಕೆ ಕಹಿಬೇವಿನ
ಕಹಿ ಬೇವಿನ ಹಿಂಡಿ. ಓಕೆ.
ಹಿಂಡಿ ಕೂಡ ಹಾಕ್ತೇವೆ. ಮತ್ತೆ ಈಗ ಅದು ಮೇಲೆ ಮಾಡಿ ಇದಕ್ಕೆ ಮಿಕ್ಸರ್ ಮಾಡಿ ಅದಕ್ಕೆ ಹಾಕುದು, ಮಣ್ಣು ಕೂಡ ಹಾಕುದು.
ಮಿಕ್ಸರ ಮಾಡಿ ಹಾಕುದು.
ಇದೊಂದು 2 ವರ್ಷ ಏನು ಕೈ ಹಾಕ್ಲಿಕ್ಕಿಲ್ಲ ಇನ್ನು.
ಇಲ್ಲ.
ಈಗ ನೀರು, ಅದು ನೀರಿನದ್ದು ಪೈಪ್ಲೈನ್ ಕೂಡ ಕೊಟ್ಟಿದೆ.
ಓಕೆ.
ನೀರು ಸ್ವಲ್ಪ ಸಮಯದ ನಂತರ ಸ್ಟಾರ್ಟ್ ಮಾಡಿ ನೋಡುವ. ಹಾಗೆ ಹಾಗೆ
ಹಾಗೆ. ಇದು ನೀವು ಒಂಥರ ಡಿಸೈನ್ ಆಗಿ ಇಟ್ಟಿದ್ದೀರಾ, ಅದು ಯಾಕೆ ಅಂತ ಹೇಳ್ಬೋದಾ?
ಅದು ಯಾಕೆಂದ್ರೆ ಒಂದು ನೀರು ಹೊರಗೆ ಹೋಗ್ಲಿಕ್ಕೆ ಇಲ್ಲ.
ಇಲ್ಲ.
ಒಂದು ವೇಳೆ ನೀರು ಅದರ ಮೇಲೆ ಬಿದ್ರೂ ಕೂಡ ಅದು ಅಲ್ಲೇ ಜೀರ್ಣ ಆಗಿ ಕೆಳಗೆ ಹೋಗ್ತದೆ. ಇನ್ನೊಂದು ಯಾಕೆಂದ್ರೆ ಅದು ಮಣ್ಣು ಉಂಟಲ್ಲ, ಈ ಕಟ್ಟೆ ಕಟ್ಟಿದೆ, ಅದು ಮಣ್ಣು ಹೀಗೆ ಮಾಡುವಾಗ ಅದು ಕೆಳಗೆ ಹೋಗುದಿಲ್ಲ, ಇದು ಒಂದು ಜಾರುದಿಲ್ಲ.
ಜಾರುದಿಲ್ಲ.
ಒಂದು ವೇಳೆ ಇದು ಇಲ್ಲದ್ರೆ ಅದು ಜಾರ್ತದೆ.
ಅದು ಜಾರ್ತದೆ.
ಅದಕ್ಕೆ
ಮತ್ತೆ ನಿಮ್ಗೆ ನೀರಿನ ಸಮಸ್ಯೆ ಏನಿಲ್ಲ ಅಂದ್ರೆ ನೀರೆಲ್ಲ ಇದೆ ಈ ತೋಟಕ್ಕೆ? ನೀವು ಹೇಗೆ ನೀರು ಯೂಸ್ ಮಾಡ್ತೀರಾ? ಬಾವಿದ್ದ?
ಅಥವಾ ಬಾವಿದ್ದು ಯೂಸ್ ಮಾಡುದು.
ಬಾವಿಯದ್ದು ಯೂಸ್ ಮಾಡುದು. ಈಗ ಸ್ಟಾರ್ಟ್ ಮಾಡಿದ್ದು ಜನವರಿಯಲ್ಲಿ ಸ್ಟಾರ್ಟ್ ಮಾಡ್ತೇವೆ.
ಸ್ಟಾರ್ಟ್
ಅದು ಒಂದು 4 ತಿಂಗಳ ತನಕ ಬರ್ತದೆ. ನೀರಿದ್ದು ಸಮಸ್ಯೆ ಇಲ್ಲ, ನದಿ ಹತ್ತಿರ ಉಂಟು, ಅಲ್ಲಿಂದ ನೀರು ಬರ್ತದೆ.
ನದಿ ಬರ್ತದೆ.
ಬೇಕಾದ್ರೆ ಬೇಸಿಗೆ ಏಪ್ರಿಲ್ ಮೇ ಅಲ್ಲಿ ನೀರಿನದ್ದು ಅಷ್ಟೇನು ಸಮಸ್ಯೆ ಇಲ್ಲ. 3 ಬಾವಿಗಳುಂಟು.
ಸಮಸ್ಯೆ 3 ಬಾವಿ ಉಂಟು ನೋಡಿ.
<laughs> 3 ತೊಂದ್ರೆ ಇಲ್ಲ.
ಹಾಗೆ ನೀರಿದ್ದು ತೊಂದರೆ ಇಲ್ಲ ಇದಕ್ಕೆ.
ಹೌದು.
ಓಕೆ. ನೋಡಿದ್ರಲ್ಲ ಫ್ರೆಂಡ್ಸ್, ನೀವು ಅವ್ರು ಅಬ್ರಾಡ್ ಅಲ್ಲಿ ಇದ್ರೂ ಕೂಡ ಅವರಿಗಿರುವ krishi ಪ್ರೀತಿ, ಅವರ ತಾಯ್ನಾಡಿನ ಮೇಲೆ ಇರುವ ಪ್ರೀತಿ ನೀವು ನೋಡಿದ್ರಲ್ಲ. ಮತ್ತೆ ತೋಟ ಎಲ್ಲ ನೋಡಿ ಎಷ್ಟು ನೀಟಾಗಿ ಡಿಸೈನ್ ಎಲ್ಲ ಮಾಡಿದ್ದಾರೆ ನೋಡಿ. ಇವಾಗ ಸ್ಪ್ರಿಂಕ್ಲರ್ ಇಟ್ಟಿದ್ದಾರೆ, ಬಿಟ್ಟಿದ್ದಾರೆ ಅವ್ರು, ನೀರ್ ಬಿಟ್ಟಿದ್ದಾರೆ ನೋಡಿ ಎಷ್ಟು ಚಂದ ಕಾಣ್ತದೆ ಅಂತ. ಇಲ್ಲಿ ನೋಡಿ ಅವರು ಸ್ಪ್ರಿಂಕ್ಲರ್ ನೀರ್ ಬಿಟ್ಟಿದ್ದಾರೆ, ಬಟ್ ಅದು ಎಲ್ಲಿ ಸಹ ವೇಸ್ಟ್ ಆಗೋದಿಲ್ಲ, ಬರೀ ಅದಕ್ಕೆ ಮಾತ್ರ ಬೀಳ್ತಾ ಇದೆ. ತುಂಬಾ ಯುನೀಕ್ ಆಗಿ ಇದನ್ನ ಮಾಡಿದ್ದಾರೆ, ನೀವು ನೋಡ್ಬೋದು. ಇದಕ್ಕೆ ಅಡಿಕೆ ಮರಕ್ಕೆ ಇದು ಆಗ್ತಾ ಇದೆ, ಬೀಳ್ತಾ ಇದೆ ನೀರು. ಮಧ್ಯ ಮಧ್ಯದಲ್ಲಿ ನೀವು ಬಾಳೆ ಗಿಡ ಸಹ ನೋಡ್ಬೋದು, ಆ ಕಡೆ ತೆಂಗಿನ ಮರ ಕೂಡ ಇದೆ. ಫುಲ್ ನೀಟಾಗಿ ಕ್ಲೀನ್ ಆಗಿದೆ ಅಲ್ವಾ, ನೋಡ್ಲಿಕ್ಕೆ ಒಂಥರ ಚಂದ ಕಾಣ್ತಾ ಇದೆ. ಇಲ್ಲಿ ಸ್ವಲ್ಪ ಜಾಗ ಎಲ್ಲ ಖಾಲಿ ಇದೆ, ಅಂದ್ರೆ ಮುಂದೆ ಪ್ಲಾನ್ ಇದೆಯಾ ಇಲ್ಲಿ ಸಹ ನೆಡ್ಲಿಕ್ಕೆ ಅವರು?
ಅಲ್ಲ, ಇದು ಏನಂದ್ರೆ ಮನೆ ಕಟ್ಬೋದು, ಇಲ್ಲದ್ರೆ ರೋಡ್ ಸೈಡ್ ನದ್ದು ಇದಲ್ಲ, ಇನ್ನು ಫ್ಯೂಚರ್ಗೆ ಏನಾದ್ರೂ ಮಾಡ್ಬೋದು ಇದು.
ಅದಕ್ಕೆ ಮಾಡ್ಬೋದು ಅಂತ.
ಅದಕ್ಕೆ ಖಾಲಿ ಇಟ್ಟದ್ದು.
ಓಕೆ.
ಇದು ಏನು ಅಂಗಡಿ ಮಾಡುದು ರೋಡ್ ಸೈಡ್ ಹಾಗೆ.
ರೋಡ್ ಸೈಡ್ ಅಲ್ವಾ, ಹಾಗೆ.
ಮತ್ತೆ ಇದು ನಮ್ದು ನಾವು ಶಾಲೆಗೆ ಹೋಗುವಾಗ ಹೇಳ್ತಿದ್ದೇವಲ್ಲ, ಬೆಂಡೆಕಾಯಿ ತೊಂಡೆಕಾಯಿ ತೋಟದಲ್ಲಿದೆ, ಉಂಡೆ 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 ಎಲ್ಲ ಬುತ್ತಿಯಲ್ಲಿದೆ ಅಂತ.
ಇಲ್ಲಿ ಡಬ್ಬದಲ್ಲಿದೆ.
ಈಗ ಬುತ್ತಿಯಲ್ಲಿ ಇಲ್ಲ, ಇಲ್ಲಿ ಉಂಟು ನೋಡಿ. ಇಲ್ಲಿ ಬೆಂಡೆಕಾಯಿ ಅಲ್ಲಿ ಉಂಟು, ತೊಂಡೆಕಾಯಲ್ಲಿ ಇಲ್ಲಿ ಉಂಟು. ಬೆಂಡೆ ಆಗಿದೆ, ತೊಂಡೆ ಆಗ್ಲಿಕ್ಕೆ ಹೂ ಬಿಟ್ಟಿದೆ, ಇನ್ನು ಆಗ್ಬೇಕಷ್ಟೇ. ನೋಡಿ ಅಲ್ಲಿ ಬೆಂಡೆ ಆಗಿದೆ, ತೊಂಡೆಕಾಯಿ ಮಾತ್ರ ಸ್ವಲ್ಪ ಸಮಯದ ನಂತರ ಆಗ್ತದೆ. ಹೌದು ಹೌದು,
ಬೆಂಡೆಕಾಯಿ, ಇದು ಬೆಂಡೆಕಾಯಿ.
ಬೆಂಡೆಕಾಯಿ. ಮತ್ತು ಅದೊಂದು ಅವಕಡದ್ದು.
ಅಲ್ಲಿ ಅದು ಅವಕಾಡೋದ್ದು. ಇನ್ನೊಂದು ದೊಡ್ಡ ಮರ ಆ ಕಡೆ ಉಂಟು, ಅಲ್ಲಿ ಉಂಟು. ಅದೇ ಬಿತ್ತರಸ ಅಲ್ಲಿ ಒಂದು ಉಂಟು ಅವಕಾಡೋದ್ದು. ಬನ್ನಿ ಬನ್ನಿ, ನಾವು ನಿಮ್ಗೆ ತೋರಿಸ್ತೇವೆ. ಕಡೆ ಬಂದ್ರೆ ಹಂಗೆ ಹಂಗೆ ಏನೇ ಏ ಕೊರ್ಬೋಳೋನೆ ಕಲೆ ಉಂಟು.
ಬಿಂಬ್ಳಿನಿ.
ಬಿಂಬ್ಳಿ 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 ಆಯ್ತೆ ಓಯ್. ಮತ್ತು ಇದು ರಂಬುಟಾಮದ್ದು. ಬನ್ನಿ, ರಂಬುಟಾಮ್ ಆಗ್ಲಿಲ್ಲ, ಇನ್ನೂ ಆಗ್ಬೇಕಷ್ಟೇ. ಇದು ಇಲ್ಲಿ ಕೂಡ ಉಂಟು ಒಂದು ರಂಬುಟಮ್, ಆದ್ರೆ ಮತ್ತೆ ಕೊಡುವ ನಿಮ್ಗೆ. ಇಲ್ಲಿ ಒಂದು ಮ್ಯಾಂಗೋದ್ದು ಗಿಡ ಉಂಟು, ಇದು ಬ್ಯಾರಿನಿಂದ ತಂದದ್ದು. ಇದರ
ಇದು ಮಾವಿನ ಗಿಡ.
ಹೌದೌದು, ಇದು ಮಾವಿನ ಗಿಡ.
ಇದು ಬ್ಯಾರಿನಿದ್ದ?
ಇದು ಬ್ಯಾರಿನಿಂದ ತಂದದ್ದು. ಇದಕ್ಕೆ ಡೆಸರ್ಟ್ ಮ್ಯಾಂಗೋ ಅಂತ ಹೇಳ್ತಾರಂತೆ, ಯಾಕೆಂದ್ರೆ ಬ್ಯಾರಿನಲ್ಲಿ ಡೆಸರ್ಟ್ ಇರುದಲ್ಲ, ಹಾಗೆ ಇದರಲ್ಲಿ ಎಂತ ಹೇಗೆ ಮ್ಯಾಂಗೋ ಬರ್ತದೆ ಅಂತ ಗೊತ್ತಾಗುದಿಲ್ಲ.
ಹೌದಾ? ಡೆಸರ್ಟ್ ಇರುದು. ಹೇಗ್ ನಾವು ಕಾದು ನೋಡುವ.
ನೋಡುವ. ಹೌದು, ಅದೇ ಇಲ್ಲಿ ಒಂದು ಗೋಡ ಗೋಡ ಕೂಡ ಉಂಟು. ಇಲ್ಲಿ ಬನ್ನಿ, ಇಲ್ಲಿ ಬನ್ನಿ, ನೋಡಿ ನೋಡಿ, ಅದರ ಮೇಲೆ ಒಂದು ಇದಕ್ಕೆ ಎಂತ ಹೇಳ್ತಾರೆ, ಗೋಡ ಒಂಟೆ.
ನೋಡಿ, ಅದ್ರ ಮೇಲೆ ಒಂದು ಮೊಂಟೆ.
ನೋಡಿ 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 ನೋಡಿ.
ಮೊಂಟೆ ಮೊಂಟೆ.
<laughs> ಹಾಗೆ ಇದು 6 ತಿಂಗಳಾಯ್ತು ಮಾತ್ರ.
ಹೌದಾ?
ಹೌದು, ಇನ್ನು ಮೇಲೆ ಬರ್ಬೇಕು ಇದಷ್ಟೇ. ಮತ್ತು
ಇಲ್ಲಿ ನೋಡಿ ಗೈಸ್, ಇಲ್ಲಿ ಸಣ್ಣ ಇದ್ರಲ್ಲಿ ಹಲಸಿನ ಕಾಯಿ ಆಗಿದೆ ನೋಡಿ. ಇದು ಹೈಬ್ರಿಡ್ ಅಲ್ಲ?
ಇದರಲ್ಲಿ ಹೈಬ್ರಿಡ್.
ಸೊ ನಿಮ್ಗೆ ಎಲ್ಲಿಂದ ಇನ್ಫಾರ್ಮೇಶನ್ ಸಿಕ್ಕಿದ್ದು ಹೈಬ್ರಿಡ್ ಇದೆಲ್ಲ?
ಇದು ನಾನು ಉದ್ಯಾವರ ಕಡೆ ಆ ಕಡೆ ಹೋಗುವಾಗ ಅಲ್ಲಿ ಇದರಿಂದ ನರ್ಸರಿಯಿಂದ ತಂದದ್ದು.
ಹಾ.
ಇದು ಮೂರನೇ ಸಲ, ಈಗ 3 ವರ್ಷ ಆಯ್ತು ಇದಕ್ಕೆ.
ಓಕೆ.
2 ಸಲ ಆಯ್ತು ಇದರಲ್ಲಿ. ಇವಾಗ ಎರಡನೇ ಸಲದ್ದು. ಇವಾಗ 2 ನಾನು ಊರಿಗೆ ಬಂದ ಮೇಲೆ 2 ಹಣ್ಣು ಆಗಿ ತಿಂದಾಯ್ತು. ಇವತ್ತು ಬೆಳಿಗ್ಗೆ ಒಂದು ಕಟ್ ಮಾಡಿದ್ದೆ ನಾನು. <laughs> ನೀವು ಬರ್ತಾರಂತ ಹೇಳಿ ಸಿಹಿ ಇರುತ್ತೆ, ಸಿಹಿ ಇರುತ್ತೆ.
ಸಿಹಿ ಇರ್ತದಾ? ಸಿಹಿ ಇರ್ತದೆ. ಹಾ, ಓಕೆ, ಮತ್ತೆ ಟೇಸ್ಟ್ ಮಾಡುವ.
ಅದ್ರದ್ದು ಪೀಸ್ ತೋರಿಸ್ತೇನೆ ನಿಮ್ಗೆ. ಟೇಸ್ಟ್ ಮಾಡುವಾಗ ತೋರಿಸ್ತೇನೆ.
ಓಕೆ.
ಮತ್ತೆ ಇದರಲ್ಲಿ ಇದು ಬಲೆ ಹಾಕಿದೆ ಅಂದ್ರೆ ಇದು ಅಲ್ಲಿ ಕೆಳಗೆ ಬರ್ತದೆ. ಅದು ಕೆಳಗೆ ಬಂದ್ರೆ ಇದು ಮುಳ್ಳು ಹಂದಿ, ಕಾಡು ಹಂದಿ ಹೇಳ್ತಾರಲ್ಲ, ಅದು ತಿಂತದೆ ಅಂತ.
ಮುಳ್ಳು ಹಂದಿ. ಆ
ಅದು ಕೆಳಗಿನದ್ದು 2 ಕೊಯ್ದಾಯ್ತು ಮೊನ್ನೆ.
ಆ ಹಾ ಹಾ
ಮತ್ತೆ ಇದರಲ್ಲಿ ಒಂದು 8-10 ಇತ್ತು.
ಹಾ.
ಈಗ ಅದಕ್ಕೆ ಬಲೆ ಹಾಕಿದ್ದಷ್ಟೇ.
ನೋಡಿ ಗೈಸ್, ಎಷ್ಟು ಚಂದ ಇದೆ ನೋಡಿ. ಎಷ್ಟು ಸಣ್ಣ ಮರದಲ್ಲಿ ನೋಡಿ, 3 ವರ್ಷದಲ್ಲಿ ಬೆಳೆ ಬಂದಿದೆ ಅಂತೆ ಇವರಿಗೆ.
ಖಾಲಿ 3 ವರ್ಷ ಆಯ್ತು.
ನೋಡಿ ಇಲ್ಲಿ ನೋಡಿ, ಹೈಬ್ರಿಡ್ ಇದು ಮಾವಿನ ಈ ಗಿಡ ಕೂಡ ನೆಟ್ಟಿದ್ದಾರೆ. ಅದ್ರಲ್ಲಿ ನೋಡಿ ಹೂ ಬಂದಿದೆ. ಇದ್ರಲ್ಲಿ ಯಾವಾಗ ಹಣ್ಣಾದದ್ದು, I mean ಕಾಯಿ ಎಲ್ಲ ಆದದ್ದು, ಫಲ ಆದದ್ದು?
ಲಾಸ್ಟ್ ಇಯರ್ ಒಂದು 4 ಮ್ಯಾಂಗೋ ಆದಿತ್ತು.
ಇದು ಯಾವುದು ಬ್ರೀಡ್ ಅಂದ್ರೆ ತೋತಪುರಿಯ?
ಅಲ್ಲ ಅಲ್ಲ, ತೋತಾಪುರಿ ಅಲ್ಲ ಇದು, ನನ್ಗೆ ಕೂಡ ಗೊತ್ತಿಲ್ಲ ಎಂತ ಅಂತ.
ಗೊತ್ತಿಲ್ಲ, ಪರವಾಗಿಲ್ಲ.
ಹೆಸರು ಗೊತ್ತಿಲ್ಲ, ಆದ್ರೂ ಒಳ್ಳೇದಿತ್ತು ಲಾಸ್ಟ್ ಇಯರ್ ಒಂದು 3-4 ಆಗಿತ್ತು.
ಒಳ್ಳೇದಿತ್ತಾ? ಇವಾಗ ಹೂ ಬಿಟ್ಟಿದೆ ಅಂದ್ರೆ ಆಗ್ಬಹುದು ಅಲ್ಲ?
ಆಗ್ಬೋದು ಆಗ್ಬೋದು, ಈಗ ಗೊತ್ತಿಲ್ಲ ಆಗ್ತದೆ ಹೇಗಂತ, ಆಗ್ಬೋದು.
ಗೊತ್ತಿಲ್ಲ. ಇದು ನೀವು ಒಟ್ಟಿಗೆ ತಂದದಾ ಹಲಸಿನದು ಮತ್ತೆ?
ಹೌದು, ಕರೆಕ್ಟ್, ಇದು ಒಟ್ಟಿಗೆ ತಂದದ್ದು.
ಒಟ್ಟಿಗೆ ತಂದು, ಒಟ್ಟಿಗೆ ತಂದು.
ಇದು ಮತ್ತೆ ಇದು ಈ ಕಡೆ ಕೂಡ ಉಂಟು, ಆ ಕಡೆ ಕೂಡ ಅದೆಲ್ಲ ಒಟ್ಟಿಗೆ ತಂದದ್ದು.
ಇದು ಗದ್ದೆ ಎಲ್ಲ ನಿಮ್ಮದೆಯಾ?
ಅಲ್ಲ, ಅದು ನಮ್ದು, ಇದು ಬೇರೆ ಅವರದ್ದು.
ಓಕೆ, ಅದು ನಿಮ್ಮದಲ್ಲ.
ಹೌದೌದು
ಅಲ್ಲಿ ಮೊದ್ಲು ನೀವು ಬೆಳೆ ಮಾಡ್ತಿದ್ರಾ?
ಹೌದು, ಕಾರ್ತಿಯದ್ದು ಮಾಡಿದ್ದೇವೆ. ಇದು ಕಾರ್ತಿಯದ್ದಾಯ್ತು.
ಹೌದಾ? ಹಾ
ಈಗ ಸುಗ್ಗಿ ಕೊಳಕೆ ಏನು ಮಾಡುದಿಲ್ಲ, ಯಾಕೆಂದ್ರೆ ಜನರು ಸಿಗುದಿಲ್ಲ ಮತ್ತು ನೀರಿನ ಕೂಡ ಸಮಸ್ಯೆ ಆಗ್ತದೆ ಕೊಳಕೆ ಮಾಡುದು. ಮೊದಲೆಲ್ಲ ಮಾಡ್ತಿದ್ರು ಪ್ರಾಚೀನ ಕಾಲದಲ್ಲೆಲ್ಲ, ನನ್ನ ಅಜ್ಜನ ಕಾಲದಲ್ಲೆಲ್ಲ ಇದರಲ್ಲಿ ಕೊಳಕೆ ಮಾಡ್ತಿದ್ರು. ಅದಕ್ಕೆ ಪುಂಡಿತ್ ಕೂಡ ಮಾಡ್ತಿದ್ರು. ಪುಂಡಿತ್ ಅಂದ್ರೆ ಈಗಿನ ಮಕ್ಕಳಿಗೆ ಯಾರಿಗೂ ಗೊತ್ತಿಲ್ಲ.
ಗೊತ್ತಿಲ್ಲ, ಇವನ್ ನನಗೂ ಗೊತ್ತಿಲ್ಲ. ನಾನು
ಪುಂಡಿತ್ ಅಂತ ಮಾಡ್ತಿದ್ರು. ಅದು ಯಾವಾಗ ಅಂದ್ರೆ ಇದು ಸೆಪ್ಟೆಂಬರ್, ಅಕ್ಟೋಬರ್, ನವೆಂಬರ್ ಅಲ್ಲಿ. ಮತ್ತೆ ಇಡೆ ಕೊಳಕೆ ಅಂತ ಇನ್ನೊಂದು ಮಾಡ್ತಿದ್ರು. ಒಂದ್ ಸ್ವಲ್ಪ 4 ಬೆಳೆ ಆಗ್ತಿತ್ತು. ಒಂದು ಇಡೆ ಕೊಳಕೆ ಅಂದ್ರೆ ಕೊಳಕೆ ಮತ್ತು ಸುಗ್ಗಿಯ ನಡುವೆ ಮಾಡುದು. 4 ಬೆಳೆ ಬರುತ್ತಿತ್ತು. ಮತ್ತೆ ಸುಗ್ಗಿ ಆದ್ಮೇಲೆ ಅದರಲ್ಲಿ ಕುಡು ಉಂಟಲ್ಲ, ಕುಳಿತ್, ಮತ್ತೆ ಉರ್ದು, ಮತ್ತೆ ಹೆಸರು ಬೇಳೆ ಅದೆಲ್ಲ ಆಗ್ತಿತ್ತು.
ಹುರುಳಿ, ಉದ್ದಿನ ಬೇಳೆ, ಹೆಸರು ಬೇಳೆ.
ಇದು ನಮ್ದು ಬೊಗಳು ಅದೆಲ್ಲ ಆಗ್ತಿತ್ತು. ಈಗ ಜನರು ಸಿಗುದಿಲ್ಲ, ನೀರಿನ ಪ್ರಾಬ್ಲಮ್ ಉಂಟು.
ಜನರು ಸಹ ಸಿಗುದಿಲ್ಲ, ಪ್ರಾಬ್ಲಮ್.
ಅಷ್ಟಿಲ್ಲ ನೀರು ಬರ್ತದೆ ನದಿ ಅದು ಅಲ್ಲಿ ಮುಂದೆ ನದಿ, ಹೌದು, ಮುಂದೆ ನದಿ ಇದೆ.
ಮೇನ್ ರೀಸನ್ ಜನರಿಲ್ಲ. ಮುಂದೆ ಒಂದು ನದಿ ಇದೆ, ಹೌದು.
ಮತ್ತು ಅದು ಕಾಣ್ತದಲ್ಲ ಅಲ್ಲಿ ಒಂದು,
ಇಲ್ಲಿ ಝೂಮ್.
ಅಲ್ಲೊಂದು ಮನೆ ಕಾಣ್ತದಲ್ಲ, ಅದು ಬೆಳ್ಳೆ ಅಂಗಡಿ ಅಂತ. ಬೆಳ್ಳೆ ಅಂಗಡಿ ಅಂದ್ರೆ ಸಾಧಾರಣ ಒಂದು ನಾವು ಚಿಕ್ಕದಿರುವಾಗ ಅದೊಂದು ದೊಡ್ಡ ಅಂಗಡಿ ಅದು. ಮೂಡುಬೆಳ್ಳೆಯಿಂದ, ಪಡುಬೆಳ್ಳೆಯಿಂದ, ಕುಂಜಾರಿಂದ ಎಲ್ಲ ಅಲ್ಲೇ ಹೋಗುದು. ಆ ಅಂಗಡಿಗೆ ಹೋಗಿ ಗ್ರೋಸರಿಗೆ ಎಲ್ಲ ಸಾಮಾನೆಲ್ಲ ಅಲ್ಲಿಂದಲೇ ತರೋದು.
ಗ್ರಾಸರಿಗ. ಓಕೆ,
ಒಟರೆಗೆ ಒಂದೇ ಅಂಗಡಿ. ಮತ್ತು ನನ್ನ ಪ್ರಕಾರ ಈ ಪಡುಬೆಳ್ಳೆಯಲ್ಲಿ ಮೊದಲು ಟೆಲಿಫೋನ್ ಲೈನ್ ನದ್ದು ಬಂದದ್ದು ಆ ಮನೆಗೆ.
ನೋಡಿ ಎಷ್ಟು ಇನ್ಫಾರ್ಮೇಶನ್ ಸಿಕ್ಕಿತಲ್ಲ ನಮ್ಗೆ.
ಹೌದು,
ನಮಗೆ ಇದ್ರ ಬಗ್ಗೆ ಎಲ್ಲ ಗೊತ್ತೇ ಇರ್ಲಿಲ್ಲ. ಅಂಕಲ್ ಎಲ್ಲ ಇನ್ಫಾರ್ಮೇಶನ್ ಕೊಡ್ತಾ ಇದ್ದಾರೆ.
ಅದರ ಬದಿಯಲ್ಲಿ ಆ ಕಡೆಯಲ್ಲಿ ನಮ್ದು ನದಿ, ಪಾಪನಾಶಿನಿ ನದಿ, ಕಾರ್ಕಳದಿಂದ ಉದ್ಯಾವರ ಆ ಕಡೆ ಹೋಗಿ ಮಲ್ಪೆಗೆ ಸೇರುವ ನದಿ ಹೋಗ್ತಾ ಉಂಟು.
ನೋಡಿ ಇಲ್ಲಿ ಒಂದು ಫ್ರೂಟ್ ಇದೆ. ಇದು ಯಾವ ಫ್ರೂಟ್ ಅಂಕಲ್?
ಇದು ರಾಂಪಲ್ ಅಂತ ಹೇಳ್ತಾರೆ ಇದಕ್ಕೆ. ಇದು ಕ್ಯಾನ್ಸರ್ಗೆ ಲಕ್ಷ್ಮಣ ಬಾಣ ಅಂತ ಹೇಳ್ತಾರೆ.
ಹಾ, ಓಕೆ.
ಇದು ಇದರಲ್ಲಿ ಕೂಡ ಆಗ್ತದೆ ಇದು.
ಇದು ಹಣ್ಣಾಗುವಾಗ ಕಲರ್ ಚೇಂಜ್ ಆಗ್ತದಾ?
ಹೌದಂತ ನನ್ಗೆ ಕೂಡ ಸರಿಯಾಗಿ ಗೊತ್ತಿಲ್ಲ.
ಹಾ, ಹಣ್ಣಾಗ್ಲಿಲ್ವಾ?
ಹಣ್ಣಾಗ್ಲಿಲ್ಲ.
ಫಸ್ಟ್ ಟೈಮ್ ಆಗುದಾ?
ಇಲ್ಲ ಇಲ್ಲ, ಎರಡನೇ ಸಲ ಆಗುದು.
ಬಟ್ ನೀವಿರ್ಲಿಲ್ಲ, ಇರ್ಲಿಲ್ಲ.
ಯಾಕೆಂದ್ರೆ ನಾನು ಲಾಸ್ಟ್ ಟೈಮ್ ಇರ್ಲಿಲ್ಲ ಇಲ್ಲಿ, ಇರ್ಲಿಲ್ಲ, ಅದಕ್ಕೆ ಬ್ಯಾರಿನಲ್ಲಿ.
ಓಕೆ, ನೀವು ಬಾರಿನಲ್ಲಿ ಇದ್ರಿ.
ಇನ್ನೊಂದು ಕೂಡ ಉಂಟು ಆ ಕಡೆಯಲ್ಲಿ.
ಹಾ ಹಾ, ನೋಡಿ ಗೈಸ್, ಇಲ್ಲೊಂದು ಬಾವಿ ಇದೆ, ಬನ್ನಿ ನೋಡು, ಬಾವಿಯಲ್ಲಿ ನೀರುಂಟ ನೋಡುವ.
ಬನ್ನಿ ಬನ್ನಿ, ನೀರುಂಟು. ಹೌದು, ಅದು ಈಗ ಪಂಪ್ ಚಾಲು ಮಾಡಿದಲ್ಲ, ಅದಕ್ಕೆ ಅದು ಬೀಳ್ತದೆ ಮತ್ತು ಸ್ವಲ್ಪ ಹೋಗ್ತದೆ ಹಾಗೆ.
ಅಂಕಲ್ ಅವ್ರು ಯಾರು ಅಲ್ಲೊಬ್ರು ನಿಂತಿದಾರಲ್ಲ ತೋಟಕ್ಕೆ ಸೆಕ್ಯೂರಿಟಿಯಾ?
<laughs> ಅದಕ್ಕೆ ಎಂತ ಹೇಳ್ತಾರೆ ಗೊತ್ತುಂಟ, ಅದು ಬೆರ್ಚಪ್ಪ ಅಂತ ಹೇಳ್ತಾರೆ. ಬೆರ್ಚಪ್ಪ ಅಂದ್ರೆ ಅದು ದೃಷ್ಟಿ ಕಾಣದ ಹಾಗೆ, ತೋಟಕ್ಕೆ ಯಾರಿಗೆ ದೃಷ್ಟಿ, ಒಂದು ದೃಷ್ಟಿ ಕಾಣದ ಹಾಗೆ, ಇನ್ನೊಂದು ಏನು ಬಂದ್ರೆ ಉಂಟಲ್ಲ ಹೆದರಿ ಓಡಿ ಹೋಗ್ಬೇಕು ಅದನ್ನು ನೋಡಿ ರಾತ್ರಿಗೆ, ಅದಕ್ಕೆ ಹೆದರಿಕೆ ಆಗ್ಬೇಕು. ಅದಕ್ಕೆಲ್ಲ ಹೆಲ್ಮೆಟ್ ಕೂಡ ಮೊದಲು ಒಂದು ಕಾಲದಲ್ಲಿ ಇವ ಬೈಕ್ ಬಿಡ್ತಿದ್ದ, ಅದಕ್ಕೆ ಅವನಿಗೆ ಹೆಲ್ಮೆಟ್ ಇತ್ತು, ಇದು ಹೆಲ್ಮೆಟ್, ಅದಕ್ಕೆ ಬೈಕ್ ಬಿಡ್ತಿದ್ದ, ಎನ್ಫೀಲ್ಡ್ ಬಿಡ್ತಿದ್ದ.
ಮಾಡಿದ್ದಾರೆ.
ಮತ್ತೆ ಅವನಿಗೆ ಒಂದಕ್ಕೆ ಬಂದ್ರೆ ಅಲ್ಲಿ ಕೆಳಗೆ ಇದು ಕೂಡ ಉಂಟು, ಅದು ಕೂಡ ಹಾಕಿದೆ ಆಯ್ತಾ.
ನೋಡಿ ಎಷ್ಟು ಇನ್ನೋವೇಟಿವ್ ಆಗಿ ಬೆರ್ಚಪ್ಪ ಮಾಡಿದ್ದಾರೆ.
ಮತ್ತು ಇದು ಅವನಿಗೆ ಕೋಲು, ರಾತ್ರಿ ಯಾರು ಬಂದ್ರೆ ಉಂಟಲ್ಲ ಹೊಡಿಲಿಕ್ಕೆ. ಇದು ಮಾಡಿದ್ದು ಮಾತ್ರ ಅವರು ಸುಂದರಣ್ಣ ಅಂತ ಹೇಳ್ತಾರೆ, ಅವರು ಮಾಡಿದ್ದು ಅದು. ಅಲ್ಲಿ ಕೆಳಗೆ ಬಗ್ಗಿ ಇದ್ರಲ್ಲ, ಅವರು ಮಾಡಿದ್ದು ಇದು.
ಈ ಕೆಲಸದವರು ಇವಾಗ ಮಾತ್ರವಾ ಅಥವಾ ಹೆಚ್ಚಿನ ಟೈಮಲ್ಲಿ ಇರ್ತಾರ ಅಥವಾ ತೋಟದ ಕೆಲಸ ಇರುವಾಗ ಮಾತ್ರವಾ?
ಇಲ್ಲಿ ತೋಟದ ಕೆಲಸ ಮಾತ್ರ ಇರುವಾಗ ಇರ್ತದೆ ಇವರು. ಯಾಕೆಂದ್ರೆ ಈಗ ಸೀಸನ್ ಅಲ್ಲ, ಸೀಸನ್ ಆಯ್ತು, ನಾನು ಸ್ವಲ್ಪ ಲೇಟ್, ನಮ್ದು ಸ್ವಲ್ಪ ಲೇಟ್ ಮಾಡಿದೆ, ಅದಕ್ಕಾಗಿ ಅವರು ಬಂದಿದ್ದಾರೆ. ಈಗ ಯಾವಾಗ್ಲೂ ಇರುದಿಲ್ಲ. ಸೀಸನ್ ಅಲ್ಲಿ ಒಂದು 4 ಜನ ಇಲ್ಲಿ ಇದ್ದಾರೆ, 2 ಜನ ಹೆಂಗಸರು ಅಲ್ಲಿ ಆ ಕಡೆ ಇದ್ದಾರೆ.
ಇವತ್ತೆಷ್ಟು ಜನ ಇದ್ದಾರೆ? ಹೆಂಗಸರು ಸಹ ಇದ್ದಾರೆ.
ಹೌದೌದು,
ಓಕೆ.
ಅದೆಲ್ಲ ಹೆಂಗಸರು ತಪ್ಪು
ಸೊಪ್ಪು ಇದು ಮಾಡುದು, ಕಲೆಕ್ಟ್ ತರ್ಲಿಕ್ಕೆಲ್ಲ.
ಸೊಪ್ಪು ತರ್ಲಿಕ್ಕೆ ಹೋಗಿದ್ದಾರೆ.
ಓಕೆ.
ಇದು ಗೇರು ಬೀಜ, ಅದು ಎಲ್ಲಿ ಸಿಗ್ತದೆ, ಕಾಣ ಸಿಗ್ತದೆ.
ಹೌದು, ನೀರು.
ಇದು ಮ್ಯಾಂಗೋ ಮತ್ತು ಜೀಗುಜ್ಜದ್ದು, ಅಲ್ಲಿ ಅವಕಡದ್ದು ಅಲ್ಲಿ ಒಂದುಂಟು. ಅವಕಡದ್ದು ಅದು 3 ಉಂಟು, ಒಂದು ಇಲ್ಲಿ, 2 ಒಳಗೆ, ಒಳಗಿನದ್ದು ದೊಡ್ಡದಾಗಿದೆ, ಅದರದ್ದು ಹೇಳ್ತೇನೆ ನಿಮ್ಗೆ ಮತ್ತೆ. ಮತ್ತು ಅಲ್ಲಿ ಮ್ಯಾಂಗೋ, ಹಲಸಿನ ಕಣ್ಣು, ಹಲಸಿನ ಹಣ್ಣಿನದ್ದು ಅಲ್ಲಿ ಕೂಡ ಉಂಟು. ಇದು ಮೊದಲಿಗೆ ಕಲ್ಲಗಂಡ ಅಂತ ಇತ್ತು, ನಡುವೆ ಒಂದು ಕಲ್ಲಿತ್ತು. ಆ ಗದ್ದೆ ಉಂಟಲ್ಲ, ಅದು ಕೇದಗೆ ಮಜಲ್ ಅಂತ ಹೇಳ್ತಾರೆ. ಎಲ್ಲ ಗದ್ದೆಗೆ ಒಂದೊಂದು ಹೆಸರುಂಟು ಇಲ್ಲಿ. ಅದು ಕೇದಗೆ ಮಜಲ್, ಮೇಲೆ ಹೋದ್ರೆ ಬಾಕ್ಯಾರು, ಅದು ಮಜಲ್, ಇದು ಕಲ್ಲಗಂಡ, ಮತ್ತೆ ಅದು ಪೊಯ್ಯ ಅಂತ ಹೇಳ್ತಾರೆ. ಹೀಗೆ ಎಲ್ಲ ಗದ್ದೆಗೂ ಕೂಡ ಒಂದೊಂದು ಹೆಸರುಂಟು ಇಲ್ಲಿ. ಇದು ಕಲ್ಲಗಂಡ ಅಂದ್ರೆ ಅದರಲ್ಲಿ ಒಂದು ಕಲ್ಲು ಇತ್ತು, ನಡುವೆ ಒಂದು ಕಲ್ಲು. ಮತ್ತೆ ಈಗ ಎಲ್ಲ ಮಣ್ಣು ಹಾಕಿ, ಎಲ್ಲ ಕಲ್ಲು ಹಾಕಿ ಮೇಲೆ ಒಂದು ಲೆವೆಲ್ಗೆ ತಂದಿದ್ದಾರೆ, ರೋಡಿನ ಲೆವೆಲ್ಗೆ ತಂದಿದ್ದಾರೆ. ಇದು ಮೊದಲು ಆ ರೀತಿ ಇತ್ತು, ಅಷ್ಟು ಕೆಳಗಿತ್ತು, ಡೌನ್ ಇತ್ತು. ಮತ್ತೆ ಈಗ ಮನೆ ಎಲ್ಲ ಆಗಿದೆ. ಹೌದು.
ಇಲ್ಲಿ ಜೋರ್ ಮಳೆ ಬಂದ್ರೆ ಫ್ಲಡ್ ಆಗುದಿಲ್ವಾ? ಅಂದ್ರೆ ಇಲ್ಲಿ ನೀರ್ ತುಂಬುದಿಲ್ವಾ?
ತುಂಬ್ತದೆ.
ತುಂಬ್ತದೆ ಇಲ್ಲಿ.
ಹೌದು, ಅದಕ್ಕೆ ಹೋಗ್ಲಿಕ್ಕೆ ಕಾಲುವೆ ಉಂಟು, ಮಾಡಿದ್ದಾರೆ.
ಕಾಲುವೆ ಮಾಡಿದೀರಾ?
ಅದು ಮೊದಲು ಕೂಡ ಇತ್ತು, ಅದು ಸ್ವಲ್ಪ ಹಾಗೆಲ್ಲ ಮಾಡಿ ಅದು ಇದಕ್ಕೆ ತೋಡಿನಲ್ಲಿ ಹೋಗಿ ದೊಡ್ಡ ಕಾಲುವೆಗೆ ಹೋಗ್ತದೆ ಮತ್ತು ನದಿಗೆ ಸೇರ್ತದೆ ಅದು ಹೋಗಿ.
ಇತ್ತು. ಆಚೆ ಹೋಗ್ತದೆ, ನದಿಗೆ ಸೇರ್ತದೆ. ಓಕೆ.
ಹೌದು, ಆ ನೀರಿತ್ತು ಮೊನ್ನೆ ತನಕ. ಮೊನ್ನೆ ಒಂದು ಮಳೆ ಬಂತು, ತುಂಬಾ ನೀರಿತ್ತು. ಅಲ್ಲಿ ನೀರು ಉಂಟು, ಪಲ್ಲ ಪಲ್ಲದಲ್ಲೆಲ್ಲ ಇಲ್ಲಿ ಉಂಟಲ್ಲ, ಇಲ್ಲಿ ಇಲ್ಲಿ ನೋಡಿ, ಇದು ನೀರುಂಟು. ಈಗ ಅದು ಆವಿ ಆಗ್ಲಿಲ್ಲ ಆಗ್ಲೇ. ಈಗ ಆಕ್ಚುಲಿ ಈ ಕಾಲದಲ್ಲಿ ಡ್ರೈ ಆಗ್ತದೆ. ಈ ವರ್ಷ ಮಾತ್ರ ಸ್ವಲ್ಪ ನೀರು, ಮಳೆ ಬಂತು, ಹಾಗಾಗಿ ನೀರು ಸ್ವಲ್ಪ ಉಂಟು.
ಇದು ಮೊದ್ಲೇ ಇತ್ತ ಕಾಲುವೆ?
ಇಲ್ಲ ಇಲ್ಲ, ಹೌದೌದು, ಮೊದ್ಲೇ ಇತ್ತು.
ಇದು ಇತ್ತು, ಸ್ವಲ್ಪ ಸರಿಯಾಗಿ ನೀಟಾಗಿ ಮಾಡಿ.
ಅದನ್ನು ಸರಿಯಾಗಿ ಇದು ಸರಿಯಾಗಿ ಮಾಡಿದ್ದಷ್ಟೇ, ನೀಟಾಗಿ ಮಾಡಿದ್ದು. ಇದು ಬ್ರಿಡ್ಜ್ ಇರ್ಲಿಲ್ಲ, ಬ್ರಿಡ್ಜ್ ಮಾಡಿದ್ದು.
ಇದು ಬ್ರಿಡ್ಜ್ ನೀವು ಮಾಡಿದ್ದು ತೋಟಕ್ಕೆ ಹೋಗ್ಲಿಕ್ಕೆ.
ಹೌದು, ತೋಟಕ್ಕೆ ಹೋಗ್ಲಿಕ್ಕೆ ಅಂತ.
ಓಕೆ. ನೋಡಿ ಇಲ್ಲಿ ಫ್ಲವರ್ಸ್ ಇದೆಲ್ಲ ಗಿಡ ಇದೆ. ಮತ್ತೆ ಇಲ್ಲಿ ನೋಡಿ
ಇದಕ್ಕೆ ಲಿಲ್ಲಿ ಗಾರ್ಡನ್ ಅಂತ ಹೇಳ್ತಾರೆ. ಲಿಲ್ಲಿ ಬಾಯದ್ದು ಗಾರ್ಡನ್ ಇದು.
<laughs>
ಇದು ಅರಸಿನ ಎಲೆ, ಅರಸಿನದ್ದು.
ಎಲೆ
ಮತ್ತು ಬನ್ನಿ ಬನ್ನಿ, ಮುಂದೆ ಬನ್ನಿ, ಹೇಳ್ತೇನೆ ನಿಮ್ಗೆ. ಇದು ಅವಕಾಡದ್ದು 6 ವರ್ಷ ಆಯ್ತು, 2 ಸಲ ಹೂ ಬಿಟ್ಟಿತ್ತು 6 ವರ್ಷದಲ್ಲಿ. ಮತ್ತೆ ಏನು ಬಿಡ್ಲಿಲ್ಲ.
ನೋಡಿ,
ಇವಾಗ ಹೋಪ್ಸ್ ಉಂಟು ಮುಂದೆ ಬರ್ಬೋದಂತ. ಇದು ಈ ತಳಿ ಉಂಟಲ್ಲ, ಇದು ಹಾಲೆಂಡ್ನದ್ದು, ಬ್ಯಾರಿನಿಂದ ತಂದದ್ದು.
ಅವಕಾಡೋ ಮರ. ಓಕೆ,
ಬ್ಯಾರಿನಿಂದ ತಂದು 3 ಗಿಡ ಉಂಟು. ಈಗ ಎಂತ ಆಗ್ತದೆ ನೋಡ್ಬೇಕು.
ನೋಡ್ಬೇಕು,
ಹೌದು, ಇದಾದ್ರೆ ಒಳ್ಳೆಯದು.
ಒಳ್ಳೇದು. <laughs>
ನೋಡುವ ಎಷ್ಟು ವರ್ಷ ಹೋಗ್ತದೆ ಅಂತ. ಗಡ ಇರಿಸ್ಲಣ. ಇದು ಚಿಕ್ಕದು ಬಾಳೆಹಣ್ಣು, ಇದರಲ್ಲಿ ಚಿಕ್ಕದು ಮರ ಇಲ್ಲಿ ಉಂಟು, ಇಲ್ಲಿ ನೋಡ್ಬೋದು.
ಬಾಳೆ ಗಿಡ ನೋಡಿ, ಬನ್ನಿ.
ಈ ಚಿಕ್ಕದಲ್ಲಿ ಬಾಳೆಹಣ್ಣು ಆಗಿದೆ ನೋಡಿ, ಚಿಕ್ಕದ್ರಲ್ಲಿ ಕೂಡ ಆಗಿದೆ. ಮೂವಿ ಬಾರ ಬಾವಿ ಮುಳೆನೆ ಅಲ್ಲಿ ಕೂಡ, ಇಲ್ಲಿ ಇಲ್ಲಿ ಒಂದುಂಟು, ಇಲ್ಲಿ ಈ ಕಡೆ ಉಂಟು ಇನ್ನೊಂದು.
ನೋಡಿ ಇಲ್ಲಿ ಒಂದು ಬಾವಿ ಉಂಟು. ಇದು ಎರಡನೇ ಬಾವಿ, ಇದ್ರಲ್ಲಿ ಸಹ ನೀರಿದೆ ನೋಡಿ.
ಹೌದು, ಹೌದು, ಬನ್ನಿ ಬನ್ನಿ. ಇದು ಕೌ ಶೆಡ್, ಹಟ್ಟಿ ಹಟ್ಟಿ. ಕೌ ಮಾತ್ರ ಇಲ್ಲ, ಅದು ಮೇಲಿಕ್ಕೆ ಗಳಿಸಿದೆ. ಇಲ್ಲಿ ಇಲ್ಲಿ
ಇದು ದನದ ಹಟ್ಟಿ.
ಹೌದು, ಅದೆಲ್ಲ ಯೂಸ್ ಮಾಡ್ತೇವೆ ನಾವು. ಇದು ಅದರದ್ದು ಅಂಬಿ, ಗೊಬ್ಬರ ಗ್ಯಾಸ್ ಅಲ್ಲ, ಅದು ಗೊಬ್ಬರ ಗ್ಯಾಸ್ ಅಲ್ಲ, ಅದೆಲ್ಲ ಗೊಬ್ಬರಕ್ಕೆ.
ಗೋಬರ್ ಗ್ಯಾಸ್ ಅಲ್ಲ, ಮತ್ತೆ ಗೊಬ್ಬರ ಇದ್ರಲ್ಲಿ. ನೀವು ಇದಕ್ಕೆ ಯೂಸ್ ಮಾಡ್ತೀರಾ ತೋಟಕ್ಕೆ?
ಹೌದು, ಅಲಿವೇರ. ಮತ್ತು ಇದು ಪೊಮೊಗ್ರಾನೇಟ್ನದ್ದು.
ಅಲೋವೆರಾ ನೋಡಿ ಎಷ್ಟು ಇದೆ.
ಹೌದು.
ನೋಡಿ ಪೊಮೊಗ್ರಾನೆಟ್ ಗಿಡ.
ಹೌದು, ಎಲ್ಲ ಚಿಕ್ಕದಾಗಿ ಆಗ್ತದೆ, ಈಗ ಗೊತ್ತಿಲ್ಲ ಸೀಸನ್ ಇಲ್ವಾ ಅಂತ. ಮತ್ತು ಇದು ನಮ್ದು ಡ್ರ್ಯಾಗನ್ ಫ್ರೂಟ್ ಬಳ್ಳಿ.
ನಾನು ಅದೇ ಕೇಳಲಿಕ್ಕಿದ್ದೆ, ಎಲ್ಲ ಫ್ರೂಟ್ಸ್ ಇದೆ, ಡ್ರ್ಯಾಗನ್ ಫ್ರೂಟ್ ಇಲ್ವಾ ಅಂತ. ನೋಡಿ ಇಲ್ಲಿದೆ ನೋಡಿ ಡ್ರ್ಯಾಗನ್ ಫ್ರೂಟ್ ಇದು ಬಳ್ಳಿ.
ಡ್ರ್ಯಾಗನ್ ಫ್ರೂಟ್ ಬಳ್ಳಿ. ರೆಡ್ ಅಲ್ಲ, ಇನ್ನೊಂದು ಎರಡು ನಮೂನಿ ಬರ್ತದಲ್ಲ, ಪಿಂಕ್ ಪಿಂಕ್.
ವೈಟ್ ಪಿಂಕ್ ಪಿಂಕ್ ತುಂಬಾ ಸ್ವೀಟ್ ಇರುತ್ತೆ.
ಹೌದು ಹೌದು ಹೌದು. ಇದು ಗೊತ್ತಿಲ್ಲ ಹೇಗೆ ಬರ್ತದೆ ಅಂತ, ಬರ್ಲಿಲ್ಲ ಇಷ್ಟರ ತನಕ, ನೋಡ್ಬೇಕಷ್ಟೇ.
ನಾವು ಪಿಂಕ್ ಟ್ರೈ ಮಾಡಿದ್ದೇವೆ. ಓಕೆ, ಬರ್ಬೋದು ಮುಂದೆ.
ಇದು ಈಗ ಬಂದುಂಟು. ಇದು ಸರಿಯಾಗಿ ಇದು ಕಲ್ಲು ಹೇಗೆ ಕಟ್ಟಿದೆ ಅಂತ ಒಂದು ತೋರಿಸ್ಲಿಕ್ಕಿತ್ತು ನಿಮ್ಗೆ. ಇದು ಮೊದಲಿನದ್ದು ಕಲ್ಲು ಈ ಬಾವಿಗೆ. ಇದು ಹೇಗೆ ಕಟ್ಟಿದ್ದಾರೆ, ಇದು ಈಗ ಸರಿಯಾಗಿ ನೀರು ಉಂಟು, ಅದಕ್ಕೆ ಕಾಣುದಿಲ್ಲ, ಮೇಲೆ ಮಾತ್ರ ಕಾಣ್ಬೋದು.
ಕಾಣುದಿಲ್ಲ.
ಹೌದು.
ಇದು ಮೂರನೇ ಬಾವಿ.
ಹೌದು. ಮತ್ತೆ ನೋಡಿ, ಇದು ಹಲಸಿನ ಮರ. ಹಲಸಿನ ಮರದಲ್ಲಿ ಇದು ಹಲಸಿನ ಹಣ್ಣಲ್ಲ, ಅದರ ಬದಲಿಗೆ ಇದು ಬೂದಿ ಕುಂಬಳ ಆಗಿದೆ. ಎರಡು ಆಗಿದೆ ನೋಡಿ. ಇದು ಯಾರು ಎಣಿಸ್ಬೋದು, ಇದು ಹಲಸಿನ ಮಣ್ಣಿನಲ್ಲಿ ಬೂದಿ ಕುಂಬಳ ಹೇಗಾಯ್ತಂತ. ಬದಿಯಲ್ಲಿರುವ ಬಳ್ಳಿ ತಾನಾಗಿಯೇ ಮೇಲೆ ಬಂದು ಇದರ ಮೇಲೆ ಏರಿ ಅದರಲ್ಲಿ ಬೂದಿ ಕುಂಬಳ ಆಗಿದೆ. ದೂರದಲ್ಲಿ ನೋಡುವಾಗ ಇದು ಹಲಸಿನ ಹಣ್ಣಿನ ಹಾಗೆ ಕಾಣ್ತದೆ. ಹಾಗೆ
ನೋಡಿ, ಇದು ಹೈಬ್ರಿಡ್ ಇದ್ದು ಹಲಸಿನ ಮರದ ಹಣ್ಣು ನೋಡಿ, ಹಲಸಿನ ಹಣ್ಣು.
ಇವತ್ತೇ ಕಟ್ ಮಾಡಿದ್ದು. ಟೇಸ್ಟ್ ಕರ್
ಟೇಸ್ಟ್ ಮಾಡಿ.
ಉಡು.
ನೋಡಿದ್ರಲ್ಲ ಗಾಯ್ಸ್, ನವೀನ್ ಅಂಕಲ್ ಅವರ ತೋಟವನ್ನು ಎಷ್ಟು ಸುಂದರವಾಗಿ ಅವರು ಕೃಷಿ ಮಾಡಿದ್ದಾರೆ ಅಂತ. ಅವರ ತೋಟ ನೋಡುವಾಗಲೇ ನಿಮಗೆ ಗೊತ್ತಾಗಿರ್ಬೋದು ಅವರಿಗಿರುವ ಕೃಷಿ ಮೇಲಿರುವ ಆಸಕ್ತಿ, ಆ ಇಂಟ್ರೆಸ್ಟ್ ನಿಮ್ಗೆ ಗೊತ್ತಾಗಿರ್ಬೋದು. ಹಾಗೆ ಅವರವರ ಪರಿಚಯವನ್ನು ತುಂಬಾ ಸರಳ ರೀತಿಯಲ್ಲಿ ಹೇಳಿದ್ರು. ಬಟ್ ಅವರ ಬಗ್ಗೆ ಹೇಳಲಿಕ್ಕೆ ಹೋದ್ರೆ ತುಂಬಾನೇ ಇದೆ. ಯಾಕಂತ ಹೇಳಿದ್ರೆ ನಾವು ಅವರನ್ನ ತುಂಬಾ ಹತ್ತಿರದಿಂದ ನೋಡಿದ್ದೇವೆ. ಅವರು ಅಪ್ಪಟ ಕೊಂಕಣಿಯ ಅಭಿಮಾನಿ ಅಂತ ಹೇಳ್ಬೋದು. ಯಾಕಂತ ಹೇಳಿದ್ರೆ ಅವರು ಕೊಂಕಣಿಯಲ್ಲಿ ಹಲವಾರು ಕವನ ಬರೆದಿದ್ದಾರೆ, ಪುಸ್ತಕಗಳನ್ನು ಬರೆದಿದ್ದಾರೆ, ಹಾಗೆ ಕೊಂಕಣಿ ಡ್ರಾಮಾಗಳನ್ನು ಬರೆದಿದ್ದಾರೆ. ಅಲ್ಲದೆ ಆ ಡ್ರಾಮಾಗಳಲ್ಲಿ ಪಾರ್ಟಿಸಿಪೇಟ್ ಕೂಡ ಮಾಡಿದ್ದಾರೆ. ಅಷ್ಟೇ ಅಲ್ಲದೆ ಅವರು ಊರಿನ ಹಲವಾರು ಯುವಜನರಿಗೆ ಹೊರದೇಶದಲ್ಲಿ ಉದ್ಯೋಗಗಳನ್ನು ಕಲ್ಪಿಸಿಕೊಟ್ಟಿದ್ದಾರೆ. ಅದ್ರಲ್ಲಿ ನಾವು ಕೂಡ, ಯಾಕಂತ ಹೇಳಿದ್ರೆ ನಮ್ಮನ್ನು ಕೂಡ ಅವರು ಫಸ್ಟ್ ಟೈಮ್ ಬ್ಯಾರಿನಿಗೆ ಕರ್ಕೊಂಡೋದದ್ದು ಅವರೇ.
ಹಾಗೆ ಬ್ಯಾರಿನಲ್ಲಿರುವ ಹಲವಾರು ಸಂಘ ಸಂಸ್ಥೆಗಳಲ್ಲಿ ಅವರು ತುಂಬಾನೇ ಆಕ್ಟಿವ್ ಮೆಂಬರ್ ಅಂತ ಹೇಳ್ಬೋದು. ಸೊ ಇದು ಅವರ ಸಣ್ಣ ಪರಿಚಯ. ನೀವಿವಾಗ ನೋಡಿದ್ರಲ್ಲ ಅವರ ತೋಟ ಎಷ್ಟು ಚಂದ ಇದೆ ಅಂತ. ಸೊ ನಮ್ಮ ಈ ವ್ಲಾಗ್ ಅನ್ನ ನಾವು ಇಲ್ಲೇ ಎಂಡ್ ಮಾಡ್ತಾ ಇದ್ದೀವಿ. ನಮ್ಮ ವ್ಲಾಗ್ ನಿಮ್ಗೆ ಇಷ್ಟ ಆದ್ರೆ ದಯವಿಟ್ಟು ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ನಮ್ಮ ವಿಡಿಯೋಸ್ನ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನಮ್ಮ ವಿಡಿಯೋಸ್ ನೋಡೋದಕ್ಕೆ thank you.